ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಒಬ್ಬ ನಿಷ್ಠಾವಂತ ಮಹಾರಾಜನಾದ ಅಂಬರೀಷರ ಬಗ್ಗೆ ಕೇಳೋಣ. ಈ ಕತೆ ಭಕ್ತಿ, ಶಾಂತಿ ಮತ್ತು ಕ್ಷಮೆಯ ಶಕ್ತಿಯನ್ನ ನಮಗೆ ತೋರಿಸುತ್ತೆ. ಪ್ರಾಚೀನ ಅಯೋಧ್ಯೆಯನ್ನ ಅಂಬರೀಷ ಮಹಾರಾಜರು ಆಳ್ತಾ ಇದ್ರು. ಧರ್ಮದ ಮಾರ್ಗವನ್ನು ತಪ್ಪದೆ ಅನುಸರಿಸುವ, ಭಗವಂತನನ್ನು ಹಗಲಿರುಳು ಸ್ಮರಿಸುವ, ಜನರಿಗಾಗಿ ಜೀವನವನ್ನೇ ಅರ್ಪಿಸಿದ ರಾಜ. ಒಮ್ಮೆ ಅಂಬರೀಷರು ಅತ್ಯಂತ ಶ್ರದ್ಧೆಯಿಂದ ಏಕಾದಶಿ ಉಪವಾಸ ಕೈಗೊಳ್ತಾರೆ. ಏಕಾದಶಿ ಉಪವಾಸ ಇದ್ದಂತೆ ಅದನ್ನು ಮುಗಿಸಲು ಮುಂದಿನ ದಿನ ಮಾಡುವ ಶಾಸ್ತ್ರೋಕ್ತ ಕ್ರಮವನ್ನೇ Parane ಅಂತ ಹೇಳ್ತಾರೆ.
ಶ್ರೀಮನ್ನಾರಾಯಣಾದ ನನ್ನ ಮನಸ್ಸು, ನನ್ನ ಶ್ವಾಸ, ನನ್ನ ಭಕ್ತಿ ಇವೆಲ್ಲವೂ ಇಂದು ನಿನ್ನಿಗೆ ಅರ್ಪಿತ. ಈ ವ್ರತವನ್ನು ಶ್ರದ್ಧೆಯಿಂದ ನೆರವೇರಿಸಲು ಶಕ್ತಿ ಮತ್ತು ನಿಷ್ಠೆ ಕೊಡು.
Parane ಹಾಗಂದ್ರೇನು ಅಂತ ನಿಮ್ ಮನ್ಸಲ್ಲಿ ಅನ್ಸುತ್ತಲ್ವಾ? ಅಂದ್ರೆ ಉಪವಾಸದ ಮುಕ್ತಾಯ ಅಂತ ಅರ್ಥ. ದ್ವಾದಶಿ ದಿನ ನಿಗದಿತ ಮುಹೂರ್ತದಲ್ಲಿ ನೀರು ಅಥವಾ ಹಾಲು ಅಥವಾ ತಿಂಡಿಯನ್ನ ಸ್ವಲ್ಪ ತೆಗೆದುಕೊಳ್ಳುವುದು. ಇದರಿಂದ ಉಪವಾಸ ಸಂಪೂರ್ಣವಾಗುತ್ತೆ. Parane ತಪ್ಪಿದ್ರೆ ಉಪವಾಸ ಪೂರ್ಣಗೊಳ್ಳಲ್ಲ. ಆದ್ದರಿಂದ ಅಂಬರೀಷ ಮಹಾರಾಜರು ನಿಖರವಾದ ಸಮಯದಲ್ಲಿ ಸಿದ್ಧರಾಗ್ತಾರೆ. ಆ ಸರಿಯಾದ ಸಮಯದಲ್ಲಿ ದುರ್ವಾಸ ಮುನಿಗಳು ಅಲ್ಲಿ ಕಾಣಿಸ್ಕೋತಾರೆ. ಅವರು ಅತ್ಯಂತ ಕೋಪಿಷ್ಟ್ರು, ಅದಕ್ಕೆ ಅವರು ಪ್ರಸಿದ್ಧರಾಗಿದ್ರು.
ನಾನು ಅಂಬರೀಷ ಮಹಾರಾಜರನ್ನ ಭೇಟಿ ಮಾಡಲು ಬಂದಿದ್ದೇನೆ. ಮಾರ್ಗವನ್ನು ತೆರೆಯಿರಿ.
ಅಂಬರೀಷ ಮಹಾರಾಜರು ಅವರನ್ನ ಸತ್ಕಾರ ಮಾಡಿ ಹೀಗೆ ಹೇಳ್ತಾರೆ ನೋಡಿ, ಮಹರ್ಷಿಗಳೇ, ದಯವಿಟ್ಟು ಸ್ನಾನ ಮಾಡಿ ಬನ್ನಿ, ನಿಮ್ಮ ಜೊತೆ ಕುಳಿತು Parane ಮಾಡೋಣ ಅಂತ ಹೇಳ್ತಾರೆ.
ನಿಶ್ಚಯವಾಗಿ ಮುನಿವರೇ.
ಆಗ ದುರ್ವಾಸರು ನದಿ ತೀರಕ್ಕೆ ಹೊರಟೋಗ್ತಾರೆ. ದುರ್ವಾಸರು ಮರಳದೇ ಇದ್ರೂ Parane ಪಾರಣೆಯ ಮುಹೂರ್ತ ಹತ್ತಿರವಾಗುತ್ತಲೇ ಹೋಯ್ತು.
ಮಹಾರಾಜನೇ, ಸಮಯ ಬಹಳ ಕಡಿಮೆ ಇದೆ. ಏಕಾದಶಿ ಮುಗಿಯಲು ಕೆಲವೇ ಕ್ಷಣಗಳು ಬಾಕಿ.
ಅಂಬರೀಷರು ಆ ಈ ಕಾರಣಕ್ಕೆ ಸಂಕಟಕ್ಕೆ ಒಳಗಾಗ್ತಾರೆ. ಮಹರ್ಷಿಯನ್ನ ಕಾಯದೆ Parane ಮಾಡುವುದು ತಪ್ಪು, Parane ತಪ್ಪುವುದು ತಪ್ಪೆ. ಹಾಗಿದ್ಮೇಲೆ ಅವರು ಯೋಚನೆ ಮಾಡ್ತಾರೆ. ಆಮೇಲೆ ಅವರು ಅಂತಿ ಅಂತಿಮವಾಗಿ ಒಂದು ಮಾರ್ಗವನ್ನ ಆಯ್ದುಕೊಳ್ತಾರೆ. ಅವ್ರೇನ್ ಮಾಡ್ತಾರೆ ಗೊತ್ತಾ? ಸ್ವಲ್ಪ ನೀರು ಮಾತ್ರ ಸೇವಿಸ್ತಾರೆ. ಶಾಸ್ತ್ರ ಪ್ರಕಾರ ಇದನ್ನು ಪಾರಣೆಯ ಕನಿಷ್ಠ ರೂಪವಾಗಿ ಒಪ್ತಾರೆ. ದುರ್ವಾಸರು ಮರಳಿ Parane ಆಯ್ತು ಎಂಬುದನ್ನು ತಿಳಿದು ತುಂಬಾ ಕೋಪಗೊಳ್ತಾರೆ. ಆಗ ಏನಂತಾರೆ ಗೊತ್ತಾ? ನಾನ್ ಬಾರ್ದೇ ಇದ್ರು ನೀನ್ ಹೇಗೆ Parane ಮುಗಿಸಿದ್ದೀಯಾ ಅಂತ ತುಂಬಾ ಕಿಡಿಕಾರ್ತಾರೆ.
ಅಂಬರೀಷ, ನನ್ನನ್ನು ಕಾಯಿಸಿಟ್ಟು ನೀನೇ ಮೊದಲೇ Parane ಮಾಡಿದೆಯಾ? ಇದು ಧರ್ಮದ ಅವಮಾನ.
ಅವರು ತಮ್ಮ ಜಟೆಯಿಂದ ಕ್ರೂರವಾದ ರಾಕ್ಷಸಿ ರಾಕ್ಷಸನನ್ನು ಸೃಷ್ಟಿ ಮಾಡಿ ಅಂಬರೀಷನ ಕಡೆಗೆ ಕಳುಹಿಸ್ತಾರೆ.
ಆದರೆ ಆ ಸಮಯಕ್ಕೆ ಶ್ರೀ ಮಹಾವಿಷ್ಣುವಿನ ಸುದರ್ಶನ ಚಕ್ರ ಮಧ್ಯದಲ್ಲೇ ಪ್ರವೇಶಿಸಿ ಕ್ರುದ್ಧೆಯನ್ನ ನಾಶ ಮಾಡಿ ದುರ್ವಾಸರ ಕಡೆಗೆ ಹೋಗುತ್ತೆ. ದುರ್ವಾಸರು ಭಯದಿಂದ ಎಲ್ಲಾ ಲೋಕಗಳನ್ನ ಸುತ್ತುತ್ತಾರೆ. ಬ್ರಹ್ಮನ ಹತ್ರ ಹೋಗ್ತಾರೆ,
ಓ ಬ್ರಹ್ಮದೇವ, ಕಾಪಾಡು! ಸುದರ್ಶನ ಚಕ್ರ ನನ್ನನ್ನು ಹಿಂಬಾಲಿಸುತ್ತಿದೆ.
ಅದು ಶ್ರೀ ವಿಷ್ಣುವಿನ ಪರಮಾಯುಧ. ಅದನ್ನು ನಿಲ್ಲಿಸುವ ಶಕ್ತಿ ನನ್ನಲ್ಲಿಲ್ಲ.
ಏನಂತ ದೇವ, ನೀನು ಸೃಷ್ಟಿಕರ್ತ, ಲೋಕಪಿತ, ನೀನು ಕೂಡ ಅದನ್ನು ನಿಲ್ಲಿಸಲಾರೆನಾ?
ನೀನು ಶರಣಾಗತವಾಗಿ ಕೇಳಿದರೆ ವಿಷ್ಣು ನಿನಗೆ ದಯೆ ತೋರುತ್ತಾರೆ. ಹೋಗು ದುರ್ವಾಸ ಮಾತ, ಇದು ನಿನ್ನ ಏಕಮಾತ್ರ ಉದ್ಧಾರ.
ಓ ಮಹಾದೇವ, ರಕ್ಷಿಸು ಶಂಭೋ!
ಶಿವನ ಹತ್ರನೂ ಹೋಗ್ತಾರೆ.
ಸುದರ್ಶನ ಚಕ್ರ ನನ್ನ ಹಿಂದೆ ಬರ್ತಿದೆ. ನಾನು ಎಲ್ಲಿಗೆ ಓಡಿದ್ರೂ ಅದು ನನಗೆ ಬಿಡೋದಿಲ್ಲ.
ಈ ಚಕ್ರವನ್ನು ನಿಲ್ಲಿಸುವ ಸಾಮರ್ಥ್ಯ ನನ್ನಲ್ಲಿಲ್ಲ. ನೀನು ವಿಷ್ಣುವಿನ ಶರಣಾಗಬೇಕಾಗಿದೆ. ಆತನ ಭಕ್ತನಿಗೆ ನೀನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳು. ಅದು ಮಾತ್ರ ನಿನ್ನ ರಕ್ಷೆ. ಹಾಗಾದರೆ ವಿಷ್ಣುವಿನೇ ನನ್ನ ರಕ್ಷಕ.
ಕೊನೆಗೆ ಅವರು ಶ್ರೀ ಮಹಾವಿಷ್ಣುವಿನ ಕಡೆಗೆ ಹೋಗ್ತಾರೆ.
ನನ್ನ ಅಹಂಕಾರವೇ ನನ್ನನ್ನು ಇಲ್ಲಿ ತಂದು ನಿಲ್ಲಿಸಿದೆ. ಭಕ್ತನ ಶಕ್ತಿಯ ಮುಂದೆ ಋಷಿಯ ಕ್ರೋಧವೂ ಸೋತಿದೆ. ನನ್ನ ಕ್ರೋಧ ನನ್ನನ್ನೇ ದಹಿಸಿದೆ.
ಹೋಗಿ ಅವರ ಬಳಿ ಬೇಡ್ಕೊಳ್ತಾರೆ.
ದೇವ, ದಯವಿಟ್ಟು ನನ್ನನ್ನು ರಕ್ಷಿಸು.
ದುರ್ವಾಸ, ಭಕ್ತನಿಗೆ ಅಪಮಾನವಾದರೆ ನಾನೇ ಅವನ ರಕ್ಷಕನಾಗುತ್ತೇನೆ. ಕ್ಷಮೆ ದೊರೆಯುವುದು ಭಕ್ತನ ಪಾದಗಳಲ್ಲಿ ಮಾತ್ರ.
ದುರ್ವಾಸರು ಅಂಬರೀಷನ ಬಳಿ ಬಂದು ಶರಣಾಗ್ತಾರೆ.
ಮಹಾರಾಜ Ambarisha, ಅಹಂಕಾರದಿಂದ ನಾನು ಅಂಧನಾದೆ. ಭಕ್ತನ ಮಹಿಮೆಯನ್ನು ಅರಿಯದೆ ನಿಮ್ಮನ್ನು ಅವಮಾನಿಸಿದೆ. ದಯವಿಟ್ಟು ಕ್ಷಮಿಸಿ. ಮುನಿವರ್ಯರೇ, ನಾನು ದಾಸನಷ್ಟೇ. ಎಲ್ಲವೂ ವಿಷ್ಣುವಿನ ಇಚ್ಛೆ. ನಿಗೆ ನನ್ನಿಂದ ಯಾವ ದ್ವೇಷವೂ ಇಲ್ಲ.
ಮಹರ್ಷಿಗಳೇ, ನಿಮ್ಗೇನೂ ತೊಂದರೆ ಆಗ್ಬಾರ್ದು ಅಂತ ಅಂಬರೀಷರು ದೇವರ ಬಳಿ ಬೇಡ್ಕೊಳ್ತಾರೆ. ಅವರ ಹೃದಯದ ಶುದ್ಧತೆಯಿಂದ ಸುದರ್ಶನ ಚಕ್ರ ಶಾಂತನಾಗ್ತಾನೆ. ದುರ್ವಾಸರು ಆಶೀರ್ವಾದ ನೀಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಹೀಗಾಗಿ ಸ್ನೇಹಿತರೆ, ಅಂಬರೀಷ ಮಹಾರಾಜರ ಈ ಕತೆ ನಮ್ಗೆ ಒಂದು ದೊಡ್ಡ ಪಾಠ ಕೊಡುತ್ತೆ. ಅದು ಏನಂದ್ರೆ, ಭಕ್ತಿ ಶುದ್ಧವಾಗಿದ್ರೆ, ಮನಸ್ಸು ಒಳ್ಳೇದಾಗಿದ್ದರೆ, ಧರ್ಮದ ಜೊತೆ ನಿಂತ್ರೆ ದೇವರ ಕೃಪೆ ಯಾವಾಗಲೂ ನಮ್ಮೊಡನೆ ಇರುತ್ತೆ. ಕೋಪ, ಅಹಂಕಾರ ಇವೆಲ್ಲ ಕ್ಷಣಿಕ, ಆದ್ರೆ ಕ್ಷಮೆ, ವಿನಯ, ಶಾಂತಿ ಇವು ಮನುಷ್ಯನ ನಿಜವಾದ ಬಲ. ಈ ಕತೆ ನಿಮ್ಗೆ ಇಷ್ಟವಾಯ್ತಂದ್ರೆ ಅವನೀಸ್ ಅಡುಗೆ ಮನೆ ಧರ್ಮದೀಪ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.